ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನು ಈ ದಿನ ಈ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಮಾರ್ಚ್ ತಿಂಗಳಲ್ಲಿ ಯಾವ ರಾಶಿಯವರಿಗೆ ಯಾವ ಅನುಕೂಲ ಫಲಗಳು ಸಿಗ್ತಾ ಇದೆ, ಯಾವ ದ್ವಾದಶ ರಾಶಿಗಳ ಗ್ರಹ ಅನುಕೂಲತೆಗಳು ಮತ್ತು ಅವರಿಗೆ ಸಿಗುವಂತಹ ಅವಕಾಶಗಳು ಮತ್ತು ಯಾವ ವಿಷಯಗಳ ಬಗ್ಗೆ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅನ್ನುವಂತಹ ವಿಷಯಗಳ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸುತ್ತಿದ್ದೇನೆ. ಮುಖ್ಯವಾಗಿ ಈ ದಿನ ನಾವು ಧನಸ್ಸು ರಾಶಿ ಜಾತಕರಿಗೆ ಯಾವ ಫಲಗಳು ಸಿಗ್ತಾ ಇದೆ, ಯಾವ ವಿಷಯಗಳಲ್ಲಿ ಇವರು ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಬೇಕಾಗಿರುತ್ತೆ ಈ ಮಾರ್ಚ್ ತಿಂಗಳಲ್ಲಿ ಅನ್ನೋದರ ಬಗ್ಗೆ ತಿಳ್ಕೊಳ್ಳೋಣ. ಮಾರ್ಚ್ ಇಪ್ಪತ್ತೆಂಟರಂದು ಷಡ್ಗ್ರಹ ಕೂಟದಲ್ಲಿ ಮೀನರಾಶಿಯಲ್ಲಿ ಆರು ಪ್ರಧಾನ ಗ್ರಹಗಳು ಒಟ್ಟಾಗಿ ಸೇರಿ ಒಂದು ಗ್ರಹಕೂಟ ನಿರ್ಮಾಣವಾಗ್ತಾ ಇದೆ. ಆದ್ದರಿಂದ ಈ ದ್ವಾದಶ ರಾಶಿಗಳ ಮೇಲೆ ಕೆಲವಷ್ಟು ಪ್ರಭಾವವು ಬೀರುತ್ತೆ. ಮತ್ತೆ ಮಾರನೇ ದಿನಯ ಆದಂತಹ ಇಪ್ಪತ್ತೊಂಬತ್ತು ಮಾರ್ಚ್ ರಂದು ಶನಿ ತನ್ನ ಜನ್ಮ ರಾಶಿಯಾಗಿ ಮೀನರಾಶಿಯಲ್ಲಿ ಪ್ರವೇಶ ಮಾಡ್ತಾ ಇದ್ದಾನೆ. ಈ ಕಾರಣದಿಂದ ಸ್ವಲ್ಪ ಈ ದ್ವಾದಶ ರಾಶಿಗಳಲ್ಲಿ ಪ್ರಭಾವ ಆಗ್ತಾ ಇರುತ್ತೆ. ಇನ್ನ ಹೊಸ ವರ್ಷಕ್ಕೆ, ವಿಶ್ವಾವಸುನಾಮ ವರ್ಷಕ್ಕೆ ನಾವು ಮಾರ್ಚ್ ಮೂವತ್ತು ಭಾನುವಾರದಂದು ಸ್ವಾಗತವನ್ನು ಹೇಳ್ತಾ ಇದ್ದೇವೆ. ಧನಸ್ಸು ರಾಶಿಯವರಿಗೆ ಯಾವ ತರ ಇದೆ ಅನ್ನೋ ತಿಳ್ಕೊಳ್ಳೋಗಿದ್ರೆ, ಸಪ್ತಮದಲ್ಲಿ ಇರುವಂತಹ ಕುಜ ಸಂಚಾರ, ಮಂಗಳ ಸಪ್ತಮ ಭಾವದಲ್ಲಿ ಇರುವ ಕಾರಣದಿಂದ ಸ್ವಲ್ಪ ವೈವಾಹಿಕ ಜೀವನದಲ್ಲಿ, ದಾಂಪತ್ಯ ಜೀವನದಲ್ಲಿ ನೀವು ವ್ಯವಹಾರ ಮಾತನಾಡುವಾಗ ಇವರ ಅಲ್ಲ ಅಥವಾ ಅವರೊಂದಿಗೆ ನೀವು ಏನಾದರೂ ವಿಷಯಗಳನ್ನ ಕಮ್ಯುನಿಕೇಟ್ ಮಾಡ್ ಕಮ್ಯುನಿಕೇಟ್ ಮಾಡುವಾಗ ಸ್ವಲ್ಪ ತಾಳ್ಮೆಯಿಂದ, ಸ್ವಲ್ಪ ಪ್ರೀತಿಯಿಂದ, ಅನುರಾಗದಿಂದ ಮಾತನಾಡಿ. ಸ್ವಲ್ಪ ಮಾತಿನ ಬಗ್ಗೆ ಗಮನ ಇರಲಿ. ಆ ಕಾರಣದಿಂದ ಈ ವಿಷಯದ ಬಗ್ಗೆ ಗಮನ ಇಟ್ಕೊಳ್ಳಿ. ಇನ್ನೊಂದು, ಈ ಕುಜ ಸಂಚಾರ ಈ ಕುಜ ಸಂಚಾರ ಸಪ್ತಮದಲ್ಲಿರುವ ಕಾರಣದಿಂದ ವಿವಾಹ ಸಂಬಂಧಗಳು, ಈ ಯಾವುದೋ ಯಾವುದೋ ಒಂದು ವಿವಾಹ ನಿಶ್ಚಯವಾಗಿರುತ್ತೆ, ಇಲ್ಲ ವಿವಾಹ ಮಾತುಕತೆ ಆಗಿರುತ್ತೆ, ಏನೋ ಒಂದು ರೀಸನ್ ಇಟ್ಕೊಂಡು ಪೋಸ್ಟ್ಪೋನ್ ಮಾಡ್ಕೊಳ್ಳೋದಕ್ಕೆ, ಪೋಸ್ಟ್ಪೋನ್ ಆಗೋದಕ್ಕೆ ಕಾರಣ ಆಗ್ತಾ ಇರುತ್ತೆ. ಆಲ್ರೆಡಿ ವಿವಾಹ ಎಲ್ಲ ಮಾತುಕತೆ ಮುಗಿಸಿ ನಿಶ್ಚಿತಾರ್ಥ ಮಾಡ್ಕೊಂಡಿದ್ರೆ ಆದಷ್ಟು ಬೇಗ ನೀವು ವಿವಾಹ ಮುಹೂರ್ತವನ್ನು ಇಟ್ಕೊಂಡು ವಿವಾಹವನ್ನ ಮಾಡ್ಬಿಡಿ, ಶುಭ ಕಾರ್ಯವನ್ನ ಮಾಡಿ ಮುಗಿಸ್ಬಿಡಿ. ಇಲ್ಲ ನಾವು ಸ್ವಲ್ಪ ಟೈಮ್ ತಗೊಳ್ತೀವಿ, ಒಂದ್ ಮೂರ್ ತಿಂಗಳು ಟೈಮ್ ತಗೊಳ್ತೀವಿ, ಆರು ತಿಂಗಳು ಟೈಮ್ ತಗೊಳ್ತೀವಿ ಅಂದ್ರೆ ಕೆಲವು ಸಾರಿ ಕೆಲವು ಸಂದರ್ಭಗಳಲ್ಲಿ ಇಂತಹ ಸಂಬಂಧಗಳು ಕ್ಯಾನ್ಸಲ್ ಆಗೋದಿಕ್ಕೆ, ರದ್ದು ಆಗೋದಿಕ್ಕೆ ಕಾರಣವಾಗ್ತಾ ಇರುತ್ತೆ. ಆ ಕಾರಣದಿಂದ ನೀವು ಜಾಸ್ತಿ ಗ್ಯಾಪ್ ಕೊಡೋಕ್ ಹೋಗ್ಬೇಡಿ. ಮುಖ್ಯವಾಗಿ ಧನುಸ್ಸು ರಾಶಿಯವರು ವಿವಾಹ ಸಂಬಂಧಗಳು ನಿಶ್ಚಯವಾಗಿದ್ದರಲ್ಲಿ ತಾ ಈ ಎಂಗೇಜ್ಮೆಂಟ್ ಆಗಿರೋರಂತಹ ವಿಷಯಗಳಲ್ಲಿಯೂ ಕೂಡ ನೀವು ಆದಷ್ಟು ಬೇಗ ಮುಹೂರ್ತಗಳನ್ನು ಇಟ್ಕೊಂಡು ಮದುವೆ ಶುಭ ಕಾರ್ಯಗಳನ್ನ ಪೂರ್ತಿ ಮಾಡ್ಕೊಳ್ಳಿ.
ಇನ್ನ ಉದ್ಯೋಗಕ್ಕೋಸ್ಕರ ಉದ್ಯೋಗದಲ್ಲಿ ಏನಾದ್ರೂ ಬದಲಾವಣೆಗಳು ಕಾಯ್ ನೋಡ್ತಾ ಇದ್ರೆ, ಬದಲಾವಣೆಗಳು ಮಾಡ್ಕೋಬೇಕು ಅನ್ಕೊಳ್ತಾ ಇದ್ರೆ ಅಂತಹ ಪ್ರಯತ್ನಗಳು ತುಂಬಾ ಅನುಕೂಲವಾಗಿ ಕೂಡಿ ಬರ್ತಾ ಇದೆ. ಇಲ್ಲ ಉದ್ಯೋಗಗಳು ಚೇಂಜ್ ಮಾಡ್ಬೇಕು, ಇಲ್ಲಿ ವಾತಾವರಣ ಸರಿ ಹೋಗ್ತಾ ಇಲ್ಲ, ಅಥವಾ ಉದ್ಯೋಗ ರೀತ್ಯ ನಮಗೆ ಬರುವಂತಹ ಆದಾಯ ಸರಿ ಹೋಗ್ತಾ ಇಲ್ವಂತಹ ವಿಷಯಗಳಲ್ಲಿ ಉದ್ಯೋಗ ಬದಲಾವಣೆಗೋಸ್ಕರ, ಉದ್ಯೋಗಗಳಲ್ಲಿ ವೃದ್ಧಿಗೋಸ್ಕರ, ಅದು ವೇತನದಲ್ಲಿ ಆದಾಯ ಹೆಚ್ಚಳವಾಗಿರ್ಬೋದು, ಇಲ್ಲ ಉನ್ನತವಾದಂತಹ ಸಂಸ್ಥೆಗಳಲ್ಲಿ ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇರುವಂತವರಿಗೆ ಈ ಮಾಸ ತುಂಬಾ ಅನುಕೂಲವಾಗ್ತಾ ಇರುತ್ತೆ. ಆ ಕಾರಣದಿಂದ ನೀವು ಈ ಜಾಬ್ ಚೇಂಜ್ ಅನ್ನೋದು ಏನಾದ್ರೂ ಒಂದು ಯೋಚನೆ ಇದ್ರೆ ನೀವು ಮಾಡ್ಕೋಬಹುದು. ಇನ್ನ ಈ ಮಾಸದ ಆರಂಭದಲ್ಲಿ ನೋಡ್ಕೊಂಡ್ರೆ ಈ ರವಿ ಮತ್ತು ಶನಿ ಎರಡು ಗ್ರಹಗಳು ಸ್ವಲ್ಪ ಇರುವುದರಿಂದ ಏನ ಈ ಸಂಚಾರದಿಂದ ಈ ರಾಜಕೀಯ ಪರವಾದ ಮತ್ತು ಸರ್ಕಾರದಿಂದ ಕೆಲವಷ್ಟು ಲಾಭಗಳು ಸಿಗ್ತಾ ಇದೆ. ಸರ್ಕಾರದಿಂದ ಕೆಲವಷ್ಟು ಸ್ಕೀಮ್ಸ್ ನಿಮ್ಗೆ ಅನ್ವಯವಾಗಬೇಕು ಅಂದ್ರೆ, ಸಬ್ಸಿಡಿ ಸಿಗ್ಬೇಕಂದ್ರೆ ಸರ್ಕಾರದಿಂದ ನಿಮಗೆ ಅನುಕೂಲವಾದಂತಹ ಯಾವ ಯಾವ್ದಾದ್ರು ಸ್ಕೀಮ್ಸ್ ಅಲ್ಲಿ, ಯಾವ್ದಾದ್ರು ವಿಷಯಗಳಲ್ಲಿ, ವ್ಯವಹಾರಗಳಲ್ಲಿ ನಿಮಗೆ ಅನುಕೂಲವಾಗುತ್ತೆ. ಅಂತಹವು ನಿಮಗೆ ನಿಮಗೆ ಅಪ್ರೂವ್ ಆಗೋದಿಕ್ಕೆ, ಗೌರ್ಮೆಂಟ್ ಕಡೆಯಿಂದ ಅಪ್ರೂವ್ ಆಗೋದಕ್ಕೆ ಈ ಮಾಸದಲ್ಲಿ ಅನುಕೂಲ ಆಗ್ತಾ ಇದೆ. ಮತ್ತು ನೀವು ಕೆಲವರು ಕೆಲವಷ್ಟು ಜನ ಬಂದು ನಿಮ್ಮನ್ನ ಸಲಹೆಗಳು ಕೇಳ್ತಿರ್ತಾರೆ, ಅದು ಉದ್ಯೋಗಕ್ಕೆ ಪರವಾಗಿ ಇಲ್ಲ ವ್ಯಾಪಾರಕ್ಕೆ ಪರವಾಗಿ ನೀವು ಅವರಿಗೆ ಒಂದು ಮಾರ್ಗದರ್ಶನ ನೀಡ್ತಿರ್ತೀರ. ಅಂತವರು ನಿಮ್ಮ ಸಲಹೆಗಳನ್ನ ಪಾಲಿಸಿ ಅವರು ಉದ್ಯೋಗದಲ್ಲಿ ಸೇರ್ಕೊಳ್ಳೋದು ಇಲ್ಲ ವ್ಯಾಪಾರವನ್ನ ಪ್ರಾರಂಭಿಸೋದು, ಅಂದ್ರೆ ಬೇರೆಯವರಿಗೆ ನೀವು ಒಂದು ಮಾರ್ಗದರ್ಶನವಾಗ್ತಿದ್ದೀರಾ, ಅವರಿಗೆ ದಾರಿದೀಪವಾಗಿ ಒಳ್ಳೆಯ ಸಲಹೆಗಳಿಂದ ನೀವು ಅವರಿಗೆ ಸಹಾಯ ಮಾಡುವಂತವರು ಆಗ್ತೀರಾ ಈ ಮಾಸದಲ್ಲಿ. ಇನ್ನ ಚತುರ್ಥ ಭಾವದಲ್ಲಿ ಶುಕ್ರ ರಾಹು ಸಂಚಾರ ಆಗ್ತಾ ಇರೋ ಕಾರಣದಿಂದ ನೀವು ಯಾವ ತುಂಬಾ ಜನಗಳಿಂದ ಒಂದು ಯಾವ್ದಾದ್ರು ಒಂದು ಕಾರ್ ಬುಕ್ ಮಾಡಿರ್ತೀರ, ಇಲ್ಲ ಕಾರ್ ಕೊಂಡ್ಕೋಬೇಕು ಅನ್ಕೊಳ್ತೀರಾ, ಅದು ಲಕ್ಸುರಿಯಸ್ ಕಾರ್, ತುಂಬಾ ಬೆಲೆ ಬಾಳುವಂತಹ ಕಾರನ್ನ ತಗೋಬೇಕಾಗ್ಬೇಕಂದ್ರುನು, ಇಲ್ಲ ತುಂಬಾ ಬೆಲೆ ಬಾಳುವಂತಹ ಒಂದು ಮನೆ ಗೃಹನೇ ನಿರ್ಮಾಣ ನಿರ್ಮಾಣ ಈ ಮಾಸದಲ್ಲಿ ತುಂಬಾ ಅನುಕೂಲವಾಗುತ್ತೆ. ಅಂತಹ ಪ್ರಯತ್ನಗಳು ಮಾಡ್ತಾ ಇದ್ರೆ, ಅಂತಹ ವಿಷಯಗಳ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ರೆ ಅವೆಲ್ಲವೂ ಆಗುವುದಕ್ಕೆ ಈ ಮಾಸದಲ್ಲಿ ಅನುಕೂಲವಾಗುತ್ತೆ. ಅಷ್ಟೇ ಅಲ್ಲ, ತೀರ್ಥಕ್ಷೇತ್ರಗಳ ದರ್ಶನವನ್ನು ಮಾಡ್ತೀರಾ ಈ ಮಾಸದಲ್ಲಿ. ಮುಖ್ಯವಾಗಿ ನಿಮ್ಗೆ ಹಳೆಯ ಹರಕೆಗಳು, ಇಲ್ಲಾಂದ್ರೆ ಮನೆ ದೇವರನ್ನ ಸಂದರ್ಶನ ಮಾಡ್ಬೇಕು ಅನ್ನುವಂತಹ ಏನಾದ್ರೂ ಈ ಯುಗಾದಿಕ್ ಮುಂಚೆ ಹೋಗ್ಬಿಟ್ಟು ಮನೆ ದೇವರನ್ನ ನೋಡ್ಬೇಕು, ಇಲ್ಲ ಕ್ಷೇ ದಿವಕ್ಷೇತ್ರಗಳನ್ನ ಪುಣ್ಯಕ್ಷೇತ್ರಗಳಿಗೆ ಹೋಗ್ಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇದ್ದಿದ್ದರಲ್ಲಿ ಈ ಮಾಸದಲ್ಲಿ ಅಂತಹ ತೀರ್ಥಯಾತ್ರೆಗಳ ದರ್ಶನ ನಡೆಯೋಕೆ ಸಾಧ್ಯ ಆಗುತ್ತೆ. ಇನ್ನ ಈ ವಿದ್ಯಾರ್ಥಿಗಳು ಉನ್ನತ ವಿದ್ಯೆಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ, ಮುಖ್ಯವಾಗಿ ವಿದೇಶಿಗಳಲ್ಲಿ ವಿದ್ಯಾ ವಿದ್ಯಾ ಪ್ರಯತ್ನಗಳು ಮಾಡ್ತಾ ಇದ್ರೆ ಮತ್ತು ಈ ಎಂಟ್ರೆನ್ಸ್ ಎಕ್ಸಾಮ್ಸ್ಗಳಲ್ಲಿ ಯಾರಾದ್ರೂ ಪ್ರಯತ್ನ ಮಾಡ್ತಾ ಇದ್ರೆ, ಮುಖ್ಯವಾಗಿ ನೀಟ್ ಎಕ್ಸಾಮ್ ಅಂತ ಬರುತ್ತಲ್ವಾ, ಈ ಮೆಡಿಕಲ್ ಫೀಲ್ಡ್ ಅಲ್ಲಿ ಎಂಟ್ರಿ ಆಗೋಕೆ ಇಲ್ಲ ಇಂಜಿನಿಯರಿಂಗ್ ಕೋರ್ಸ್ ಅಲ್ಲಿ ಜಾಯಿನ್ ಆಗೋಕೆ ಅಂತವರಿಗೆ ಮಾಡುವಂತಹ ಪ್ರಯತ್ನಗಳಾಗಿರ್ಲಿ ತುಂಬಾ ಅನುಕೂಲವಾಗ್ತಾ ಇರುತ್ತೆ. ನೀವು ಮಾ ಸ್ವಲ್ಪ ಕಷ್ಟಪಟ್ಟು ಶ್ರದ್ಧೆಯಿಂದ ನೀವು ಮಾಡ್ಕೊಂಡ್ರೆ ಖಂಡಿತವಾಗಿ ಧನುಸ್ಸು ರಾಶಿಯವರಿಗೆ ನೀವು ಅನ್ಕೊಂಡಿರುವಂತಹ ಸ್ಥಳಗಳಲ್ಲಿ ನಿಮಗೆ ಸೀಟ್ ದೊರೆಯುವುದಕ್ಕೆ ಅವಕಾಶ ಇರುತ್ತೆ. ಇನ್ನ ಈ ವಿದ್ಯಾರ್ಥಿಗಳು ಯಾವ ತರ ಇರ್ಬೇಕು ಅಂದ್ರೆ, ಆವತ್ತಿನ ಕೆಲಸ ಆವತ್ತನ್ನೇ ಕಂಪ್ಲೀಟ್ ಮಾಡ್ಬೇಕು. ಯಾವ್ದಾದ್ರು ಸಬ್ಜೆಕ್ಟ್ಗಳು ಪೋಸ್ಟ್ಪೋನ್ ಮಾಡೋದು, ಇಲ್ಲ ಇವತ್ತು ಬೇಡ ನಾಳೆ ನೋಡ್ಕೊಳ್ಳೋಣ ಅನ್ನೋದು, ನಾ ಎಕ್ಸಾಮ್ ಮೂರ್ ದಿನ ಇದೆಯಲ್ಲ ಮುಂದೆ ಒಂದಿನ ಮುಂಚೆ ಮಾಡ್ಕೊಂಡ್ರೆ ಆಯ್ತು ಅನ್ನೋದು, ಈ ತರ ಅಲಕ್ಷ್ಯ ಭಾವನೆ ಬೇಡ. ಆವ ಏನಾದ್ರೂ ಒಂದು ಪರ್ಟಿಕ್ಯುಲರ್ ಪ್ಲಾನಿಂಗ್ ಮಾಡ್ಕೊಳ್ಳಿ, ಒಂದು ಟೈಮ್ ಟೇಬಲ್ ಮಾಡ್ಕೊಳ್ಳಿ, ಒಂದು ಏಕಾಗ್ರತೆ ಇರಲಿ. ಯಾಕಂದ್ರೆ ನೀವು ಬರೆಯುವಂತಹ ಒಂದು ಎಕ್ಸಾಮ್ನಿಂದ ನಿಮ್ಮ ಕಂಪ್ಲೀಟ್ ಜೀವನವೇ ಬದಲಾಗುತ್ತೆ ಅನ್ನುವಂತಹ ಸಂದರ್ಭದಲ್ಲಿ ಯಾವ ರೀತಿ ಪ್ರಯತ್ನ ಮಾಡಬೇಕಾಗುತ್ತೆ ನೋಡಿ ನೀವು. ಆ ಕಾರಣದಿಂದ ನೀವು ಬರೆಯುವಂತಹ ಎಂಟ್ರೆನ್ಸ್ ಎಕ್ಸಾಮ್ಸ್ ಆಗಿರಲಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಿರಲಿ, ಅದುವೇ ನಿಮ್ಮ ಜೀವನ ಅನ್ನುವ ರೀತಿಯಲ್ಲಿ ನೀವು ಕಷ್ಟಪಟ್ಟು ಈ ಪೋಸ್ಟ್ಪೋನ್ ಮಾಡೋದು, ಬೇರೆ ಕಡೆ ಡೈವರ್ಟ್ ಆಗೋದು, ಎಂಟರ್ಟೈನ್ಮೆಂಟ್ ಮೂವೀಸ್ ನೋಡೋ, ಮೊಬೈಲ್ ನೋಡ್ತಾ ಗೇಮ್ಸ್ ಆಡ್ತಾ, ಇದರ ದಯವಿಟ್ಟು ವಿದ್ಯಾರ್ಥಿಗಳು ಈ ತಿಂಗಳಲ್ಲಿ ಸಾಕಷ್ಟು ವಿದ್ಯೆಯ ಮೇಲೆ ಶ್ರದ್ಧೆ ಇಡಬೇಕಾಗಿರುವಂತಹ ಅವಶ್ಯಕತೆ ಇದೆ. ನಾ ಷಷ್ಟಮ ಭಾವದಲ್ಲಿ ಸಂಚಾರ ಇರುವ ಕಾರಣದಿಂದ ಯಾರಾದ್ರೂ ಊತ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ, ನಿರುದ್ಯೋಗಿಗಳು ಹೊಸ ಉದ್ಯೋಗಕ್ಕೋಸ್ಕರ ಇಲ್ಲ ಉದ್ಯೋಗ ಸಿಗ್ತಾ ಸಿಕ್ಕದೆ ನೀವು ಬಾಧೆ ಬೀಳ್ತಾ ಇದ್ರೆ ಅಂತವರಿಗೆ ಒಳ್ಳೆ ಹೊಸ ಉದ್ಯೋಗ ಸಿಗುವಂತಹ ಪ್ರಾಪ್ತಿ ಈ ಮಾಸದಲ್ಲಿ ಅನುಕೂಲವಾಗ್ತಾ ಇದೆ. ಅದು ಮುಂಚೆ ಹೇಳ್ದಂಗೆ ನೀವು ಉದ್ಯೋಗ ಬದಲಾವಣೆ ಮಾಡ್ಕೋಬೇಕಂದ್ರೂ, ಹೊಸ ಉದ್ಯೋಗವನ್ನ ಪಡೆಯಬೇಕಂದ್ರೂ ಈ ಇದರ ಬಗ್ಗೆ ನಿಮಗೆ ಅನುಕೂಲವಾಗುತ್ತೆ. ಇನ್ನು ಉದ್ಯೋಗ ವಿಷಯದಲ್ಲಿ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳುವಾಗ ಸ್ವಲ್ಪ ಯೋಚನೆ ಮಾಡಿ. ಸಡನ್ ಆಗಿ ಆ ಇಂಟರ್ವ್ಯೂ ಆಗ್ತಾ ಇದೆ, ಇನ್ನೇನು ಹೊಸ ಉದ್ಯೋಗ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಇರುವಂತಹ ಉದ್ಯೋಗವನ್ನ, ಆದಾಯ ಮಾರ್ಗವನ್ನ ಕಳ್ಕೋಬೇಡಿ. ಉದ್ಯೋಗ ಬರೆಯೋವರೆಗೂ, ಕನ್ಫರ್ಮೇಶನ್ ಆಗೋವರೆಗೂ, ಅವ್ರಲಿಂದ ನಿಮ್ಗೆ ಒಂದು ಆಫರ್ ಲೆಟರ್, ಅಪಾಯಿಂಟ್ಮೆಂಟ್ ಲೆಟರ್ ಸಿಗೋವರೆಗೂ ನೀವು ಇರುವಂತಹ ಉದ್ಯೋಗದಲ್ಲಿ ಕಂಟಿನ್ಯೂ ಮಾಡಿ, ಆದಾಯವನ್ನ ಕಳ್ಕೊಳ್ಳೋಕ್ ಹೋಗ್ಬೇಡಿ. ಇನ್ನು ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಆಗ್ತಾ ಇದೆ. ಸೊ ಹೈಡ್ರೇ ಬಾಡಿ ಡಿಹೈಡ್ರೇಟ್ ಆಗ್ತಾ ಇರುತ್ತೆ. ಅಷ್ಟು ನೀರನ್ನು ಸೇವಿಸಬೇಕಾಗಿರುತ್ತೆ, ಟೈಮ್ ಟು ಟೈಮ್ ಫುಡ್ ತಗೊಳ್ಬೇಕಾಗಿರುತ್ತೆ. ಸ್ವಲ್ಪ ಇದರಲ್ಲಿ ಸ್ವಲ್ಪ ಕೆಲವಷ್ಟು ಅನಾರೋಗ್ಯ ಸಮಸ್ಯೆಗಳು ಕಾಡುವುದಕ್ಕೆ ಕಾರಣವಾಗ್ತಾ ಇದೆ. ಆ ಕಾರಣದಿಂದ ಸ್ವಲ್ಪ ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ. ಇನ್ನ ಸ್ತ್ರೀಯರಿಗೆ, ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರಿಗೆ ಅವರು ತುಂಬಾ ದಿನದಿಂದ ನಾವು ಸ್ವಯಂ ಉಪಾಧಿಯನ್ನು ನಾವು ಓನಾಗಿ ನಾವು ದುಡಿಬೇಕು, ನಾವು ಯಾವ್ದಾದ್ರು ಕೆಲಸ ಮಾಡ್ಬೇಕು, ನಮಗೆ ಒಂದು ಆದಾಯ ಬರ್ಬೇಕು ಅಂತ ಯೋಚನೆ ಮಾಡುವಂತಹ ಸ್ತ್ರೀಯರಿಗೆ ಮುಖ್ಯವಾಗಿ ಹೊಸ ಉದ್ಯೋಗಗಳು ಸಿದ್ಧಿಯಾಗುವಂತಹ ಪ್ರಾಪ್ತಿ, ಮುಖ್ಯವಾಗಿ ವಿದೇಶಿಗಳಲ್ಲಿ ಉದ್ಯೋಗ ಸಿಗುವಂತಹ ಪ್ರಾಪ್ತಿ ಕೆಲವರಿಗೆ ಈ ಧನಸ್ಸು ರಾಶಿಯವರಿಗೆ ಈ ಮಾಸದಲ್ಲಿ ನಡೆಯಬಹುದು. ಇನ್ನ ಈ ಮಾಸದ ಅಂತ್ಯಕ್ಕೆ ಬಂದ ತಕ್ಷಣ ಸ್ವಲ್ಪ ಒತ್ತಡ ಇರುತ್ತೆ. ಯಾವ ತರ ಒತ್ತಡ ಅಂದ್ರೆ ಸ್ವಲ್ಪ ಇ ಎಂ ಐ ಕಟ್ಟಬೇಕು, ಹೇಗೆ ಹೊಂದಾ ಹೊಂದಾಣಿಕೆ ಮಾಡ್ಬೇಕು, ಹಣಕಾಸಿನ ವ್ಯವಹಾರಗಳಲ್ಲಿ ಒತ್ತಡ ಇರುತ್ತೆ. ಯಾವ ತರ ಹೊಂದಾಣಿಕೆ ಮಾಡ್ಕೋಬೇಕು ನೆಕ್ಸ್ಟ್ ಮಂತ್ ಎಕ್ಸ್ಪೆನ್ಸಸ್ಗೆ, ಆ ತರ ನಿಮಗೆ ಸ್ವಲ್ಪ ಒತ್ತಡ ಇರುತ್ತೆ. ಆ ಕಾರಣದಿಂದ ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ಈ ಸೇವಿಂಗ್ಸ್ ಹೂಡಿಕೆಯಿಂದ ಸ್ವಲ್ಪ ಪ್ಲಾನಿಂಗ್ ಮಾಡ್ಕೊಳ್ಳೋದ್ರಿಂದ, ಅನಾವಶ್ಯಕ ಖರ್ಚುಗಳನ್ನ ನಿಯಂತ್ರಣ ಮಾಡ್ಕೊಳ್ಳೋದ್ರಿಂದ ನೀವು ಈ ಒತ್ತಡವನ್ನ ಜಯಿಸಬಹುದು. ಮುಖ್ಯವಾಗಿ ಪ್ರಯಾಣಗಳು ಮಾಡುವಂತಹ ಸಂದರ್ಭಗಳಲ್ಲಿ ದಯವಿಟ್ಟು ನೀವು ಶಿರಸ್ತ್ರಾಣ ಹೆಲ್ಮೆಟ್ ಅನ್ನು ಧರಿಸಿ ವೇಗವಾಗಿ ಪ್ರಯಾಣ ಮಾಡಕ್ ಹೋಗ್ಬೇಡಿ. ರೋಡನ್ನು ಕ್ರಾಸ್ ಮಾಡುವಾಗ ಆಗಿರಲಿ, ಪ್ರಯಾಣ ವಾಹನವನ್ನು ಸಂಚರಿಸುವಂತಹ ಸಂದರ್ಭಗಳಲ್ಲಾಗಿರಲಿ, ಸ್ವಲ್ಪ ಗಮನದಲ್ಲಿಟ್ಕೊಂಡು ನಿಮ್ಮ ಜೀವನ, ನಿಮ್ಮ ಫ್ಯಾಮಿಲಿಯನ್ನ ನೀವು ಗಮನವಿಟ್ಕೊಂಡು ನೀವು ಡ್ರೈವಿಂಗ್ ಮಾಡ್ಬೇಕಾಗಿರುತ್ತೆ. ಈ ಧನಸ್ಸು ರಾಶಿಯವರಿಗೆ ಒಟ್ಟಾಗಿ ನೋಡ್ಕೊಂಡಿದ್ರೆ ಕೆಲವು ವಿಷಯಗಳಲ್ಲಿ ತುಂಬಾ ಅನುಕೂಲ ಫಲಗಳಿದೆ, ಮುಖ್ಯವಾಗಿ ಉದ್ಯೋಗದ ವಿಷಯದಲ್ಲಿ. ಆ ಕಾರಣದಿಂದ ಈ ಮಾಸದಲ್ಲಿ ನಿಮಗೆ, ನಿಮ್ಮ ಕುಟುಂಬದವರಿಗೆ ಆ ಪರಮಶಿವನ, ಆ ಶ್ರೀಮನ್ನಾರಾಯಣನ ಕೃಪೆ ಇರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.